ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಧ್ಯಾಹ್ನದ ಸಮಯ, ಪೊಲೀಸ್ ಅಧಿಕಾರಿಗಳು ಸ್ಟೇಷನ್ ಒಳಗಡೆ ಊಟ ಮಾಡುತ್ತಾ ಇರ್ತಾರೆ. 10 ವರ್ಷದ ಹುಡುಗ ಕಿರ್ಚಾಡುತ್ತಾ ಕೂಗಾಡುತ್ತಾ ಪೊಲೀಸ್ ಸ್ಟೇಷನ್ ಒಳಗೆ ನುಗ್ಗಿ ಬಿಡ್ತಾನೆ. ಊಟ ಮಾಡುತ್ತಿದ್ದ ಪೊಲೀಸ್ ಅಧಿಕಾರಿಗಳೇ ಒಂದು ಕ್ಷಣ ಹೆದರು ಬಿಡ್ತಾರೆ. ಕೇವಲ 10 ವರ್ಷದ ವಯಸ್ಸಿನ ಬಾಲಕ ಪೊಲೀಸ್ ಸ್ಟೇಷನ್ಗೆ ಏನಕ್ಕೆ ಓಡಿ ಬರ್ತಾನೆ ಅಂತ ಗೊತ್ತಾದ್ರೆ ಖಂಡಿತ ನಿಬ್ಬೆರಗಾಗ್ತೀರಾ. ನೀವು ಕೂಡ ಈ ವಿಡಿಯೋ ನೋಡಿದ ಮೇಲೆ ಈ 10 ವರ್ಷದ ಬಾಲಕನಿಗೆ ಎದ್ದು ನಿಂತು ಸಲ್ಯೂಟ್ ಮಾಡ್ತೀರಾ. ಸ್ನೇಹಿತರೆ, ಈ 10 ವರ್ಷದ ಬಾಲಕನ ಸ್ಟೋರಿ ಮಾತ್ರ ಸಖತ್ ವೈರಲ್ ಆಗಿ ಬಿಟ್ಟಿದೆ. ಈ ಒಂದು ರೀತಿಯ ಘಟನೆ ಯಾವತ್ತೂ ಕೂಡ ಹಿಂದೆ ಎಲ್ಲೂ ನಡೆದಿಲ್ಲ ಅಂತ ಹೇಳಿದರೂ ತಪ್ಪಾಗಲ್ಲ. ನಿಮ್ಮಲ್ಲಿ ನನ್ನದೊಂದು ವಿನಂತಿ, ದಯವಿಟ್ಟು ಈ ವಿಡಿಯೋಗೆ ನಿಮ್ಮ ಅಮೂಲ್ಯವಾದ ಒಂದು ಲೈಕ್ ಕೊಟ್ಟು ಮತ್ತು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನೀವಿನ್ನೂ ನನ್ನ ಈ Goli inside hit YouTube channel ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಇವರ ಹೆಸರು ರಾಜೇಶ್ ಶರ್ಮಾ ಮತ್ತು ಇವರ ಧರ್ಮಪತ್ನಿಯ ಹೆಸರು ಮೀನಾ. ಇವರ ಏಕೈಕ ಸುಪುತ್ರನ ಹೆಸರೇ ಆರ್ಯ. ವಯಸ್ಸು 10 ವರ್ಷ. ಈ ಒಂದು ಕುಟುಂಬ ನೆಲೆಸಿದ್ದು ಉತ್ತರ ಪ್ರದೇಶ ರಾಜ್ಯದ ಲಕ್ನೋ ನಗರದಲ್ಲೇ. ರಾಜೇಶ್ ಶರ್ಮಾ ಒಂದು ಫೈನಾನ್ಷಿಯಲ್ ಬ್ಯಾಂಕಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದವರು ಮತ್ತು Meena private school nursery teacher. ಸ್ನೇಹಿತರೆ, ಒಂದು ದಿನ ಇವರ ಕುಟುಂಬದಲ್ಲಿ ಏನು ನಡೆಯಬಾರದಾಗಿತ್ತೋ ಅದು ನಡೆದು ಬಿಡುತ್ತೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ಸ್ನೇಹಿತರೆ, ಎಂದಿನಂತೆ ಆರ್ಯ ಶಾಲೆಗೆ ಹೋಗ್ತಾನೆ. ಆದರೆ ಆರ್ಯಗೆ ಗೊತ್ತೇ ಇಲ್ಲ ತಂದೆ ತಾಯಿಯನ್ನು ಕೊನೆಯ ಬಾರಿ ನೋಡ್ತಾ ಇದ್ದೀನಿ ಅಂತ. ಮನೆಯಿಂದ ಆರ್ಯ ಶಾಲೆ ಕೇವಲ 300 ಮೀಟರ್ ದೂರ ಇದ್ದ ಕಾರಣ ಆರ್ಯ ಶಾಲೆಗೆ ನಡೆದುಕೊಂಡೇ ಹೋಗ್ತಾ ಇದ್ದ. ಆರ್ಯ ಸಂಜೆ ಶಾಲೆಯಿಂದ ಮನೆಗೆ ವಾಪಸ್ ಬಂದಾಗ ಮನೆ ಬಾಗಿಲು ತೆಗೆದಿದೆ. ಮನೆ ಒಳಗಡೆ ಹೋಗುವಾಗ ಖುಷಿ ಖುಷಿಯಿಂದ ಅಪ್ಪ ಅಮ್ಮ ಅಂತ ಕೂಗುತ್ತಾ ಹೋಗ್ತಾನೆ. ಮನೆಯ ಒಂದು ಕೋಣೆಯಲ್ಲಿ ತಂದೆ ತಾಯಿ ಹೆಣವಾಗಿ ಬಿದ್ದಿದ್ದಾರೆ. ಮನೆಯ ತುಂಬಾ ರಕ್ತ ಚಿಮ್ಮಿದೆ. ತಂದೆ ತಾಯಿಯ ಹೆಣವನ್ನು ನೋಡಿ ಆರ್ಯ ತುಂಬಾ ಜೋರಾಗಿ ಕಿರಿಚುತ್ತಾನೆ. ಅಕ್ಕಪಕ್ಕದ ಮನೆಯವರು ಓಡೋಡಿ ಬರ್ತಾರೆ. ನಂತರ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ರವಾನೆ ಮಾಡ್ತಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಸ್ಥಳಕ್ಕೆ ಬರ್ತಾರೆ. ಮೊದಲು ಆರ್ಯನ ಸಮಾಧಾನ ಮಾಡ್ತಾರೆ. ನಂತರ ಪೊಲೀಸ್ ಅಧಿಕಾರಿಗಳು ಮತ್ತು ಇನ್ಸ್ಪೆಕ್ಟರ್ ಮನೆಯನ್ನು ಜಾಲಾಡ್ತಾರೆ, ಏನಾದರೂ ಸುಳಿವು ಸಿಗಬಹುದು ಅಂತ. ಆದರೆ ಇನ್ಸ್ಪೆಕ್ಟರ್ಗೆ ಒಂದು ವಿಚಿತ್ರ ಅನುಭವ ಎದುರಾಗುತ್ತೆ. ಅದೇನಪ್ಪಾ ಅಂತಂದ್ರೆ, ಮನೆಯಲ್ಲಿ ಇದ್ದ ಎಲ್ಲಾ ಒಡವೆಗಳು ಹಾಗೆ ಇದೆ, ದುಡ್ಡು ಕೂಡ ಹಾಗೆ ಇದೆ, ಕದ್ದಿಲ್ಲ. ಮೀನಾ ಅವರ ಮಾಂಗಲ್ಯ ಸರ ಮಾತ್ರ ಕಾಣುತ್ತಾ ಇಲ್ಲ. ಮನೆಯಲ್ಲಿ 3 ಲಕ್ಷ ಕ್ಯಾಶ್ ಮತ್ತು 4 ಲಕ್ಷ ಬೆಲೆ ಬಾಳುವ ಚಿನ್ನ ಇದೆ, ಆದರೂ ಕೂಡ ಕದ್ದಿಲ್ಲ. ಕೇವಲ 70,000 ಬೆಲೆ ಬಾಳುವ ಮಾಂಗಲ್ಯ ಸರವನ್ನು ಕದ್ದಿದ್ದಾರೆ. ಈ ಒಂದು ವಿಚಾರ ಪೊಲೀಸ್ ಅಧಿಕಾರಿಗಳ ಇನ್ವೆಸ್ಟಿಗೇಷನ್ ಅಲ್ಲಿ ದೊಡ್ಡ ಪ್ರಶ್ನೆಯಾಗಿ ಉಳಿಯುತ್ತೆ. 70,000 ಮಾಂಗಲ್ಯ ಸರವನ್ನು ಕದ್ದಿರೋದು ನೋಡಿದ್ರೆ ಕಳ್ಳರು ಅಂತ ಅನಿಸುತ್ತೆ. ಆದರೆ ಮನೆಯಲ್ಲಿರುವ ಕ್ಯಾಶ್ ಒಡವೆಯನ್ನು ಕದ್ದಿಲ್ಲ. ಇದನ್ನು ನೋಡಿದ್ರೆ ಬೇಕಂತಾನೆ ಯಾರಾದ್ರೂ ಕೊಲೆ ಮಾಡಿದ್ರ ಅಂತ ಅನುಮಾನ ಬರ್ತಾ ಇದೆ. ಕೊಲೆ ಮಾಡಿರುವ ಯಾವುದೇ ಸಾಕ್ಷಿ ಕೊಲೆಗಾರ ಮನೆ ಒಳಗಡೆ ಉಳಿಸಿಲ್ಲ. ಒಂದು ಫಿಂಗರ್ ಪ್ರಿಂಟ್ ಕೂಡ ಇಲ್ಲ. ಕೊಲೆ ಮಾಡಿರೋದಕ್ಕೆ ಬಳಸಿರುವ ವೆಪನ್ ಕೂಡ ಮನೆ ಒಳಗಡೆ ಕಂಡು ಬರ್ತಾ ಇಲ್ಲ.
ಕೊಲೆಗಾರ ಮನೆ ಒಳಗಡೆ ಬಂದಿದ್ದಾನೆ, ಇಬ್ಬರನ್ನು ಕೊಂದು ಮಾಂಗಲ್ಯ ಸರವನ್ನು ಕದ್ದಿದ್ದಾನೆ. ಮನೆಯಲ್ಲಿ ಇದ್ದ ಬೇರೆ ಒಡವೆಗಳು ಮತ್ತು ದುಡ್ಡನ್ನು ಕದಿಯಲು ಮುಂದಾದಾಗ ಹೆದರಿ ಓಡಿ ಹೋಗಿದ್ದಾನೆ ಅಂತ ಪೊಲೀಸ್ ಅಧಿಕಾರಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿಗಳಿಗೆ ಎಷ್ಟಾಗುತ್ತೋ ಅಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಮತ್ತೆ ವಾಪಸ್ ಹೋಗ್ತಾರೆ. ಕೊಲೆ ಆಗಿರುವ ರಾಜೇಶ್ ಶರ್ಮಾಗೆ ಒಬ್ಬ ತಮ್ಮ ಇರ್ತಾನೆ. ಈತನ ಹೆಸರು ಪ್ರವೀಣ್ ಶರ್ಮಾ. ಪ್ರವೀಣ್ ಶರ್ಮಾ ಅವರು ಕೂಡ ಲಕ್ನೋ ನಗರದಲ್ಲೇ ನೆಲೆಸಿರ್ತಾರೆ. ಸ್ನೇಹಿತರೆ, ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥ ಆದ ಆರ್ಯನ ಪ್ರವೀಣ್ ಶರ್ಮಾ ಅವರು ತಮ್ಮ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಈ ರೀತಿ ಮಾಡದೆ ಬೇರೆ ದಾರಿ ಇಲ್ಲ. ಸಂಬಂಧಿಕರು ಅಂತ ಆರ್ಯಾಗೆ ಇರೋದು ಕೇವಲ ಪ್ರವೀಣ್ ಶರ್ಮಾ ಚಿಕ್ಕಪ್ಪ ಮಾತ್ರ. ಸ್ನೇಹಿತರೆ, ಕೇವಲ 10 ವರ್ಷದ ವಯಸ್ಸಿನ ಆರ್ಯ ತಂದೆ ತಾಯಿಯನ್ನು ಕೊಂದ ಹಂತಕರನ್ನು ನೋಡಲು ಎಷ್ಟು ಕಾಯ್ತಾ ಇರ್ತಾನೆ ಅಂತಂದ್ರೆ ಪ್ರತಿದಿನ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಕೊಲೆಗಾರ ಸಿಕ್ಕಿದ್ನ ಅಂತ ವಿಚಾರಣೆ ಮಾಡೋದು. ಆರ್ಯ ಕೇವಲ 10 ವರ್ಷದ ಬಾಲಕ, ಆದರೆ ಬುದ್ಧಿ ಮಾತ್ರ 20 ವರ್ಷದ ಹುಡುಗನ ತರ. ಇನ್ಸ್ಪೆಕ್ಟರ್ಗೆ ಪ್ರತಿದಿನ ಒಂದು ಪ್ರಶ್ನೆಯನ್ನು ಕೇಳ್ತಾನೆ ಇರ್ತಾನೆ, ತಂದೆ ತಾಯಿಯನ್ನು ಕೊಂದವರ ಸುಳಿವು ಸಿಗುತ್ತಾ ಅಂತ. ಆದರೆ ಪೊಲೀಸ್ ಇನ್ಸ್ಪೆಕ್ಟರ್ ಆರ್ಯಾಗೆ ಯಾವುದೇ ಮಾಹಿತಿ ಕೊಡ್ತಾ ಇರಲಿಲ್ಲ. ಇದಕ್ಕೆ ಒಂದು ದೊಡ್ಡ ಕಾರಣ ಇದೆ. ನಮ್ಮ ಭಾರತ ದೇಶದ ಕಾನೂನು ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ 18 ವರ್ಷಗಳ ತನಕ ಮಕ್ಕಳು ಅಂತ ಪರಿಗಣಿಸಲಾಗುತ್ತೆ. ಕ್ರೈಮ್ ವಿಚಾರದ ಬಗ್ಗೆ ಆಗಿರಲಿ, ಕೊಲೆ ವಿಚಾರದ ಬಗ್ಗೆ ಆಗಿರಬಹುದು, ವೆಪನ್ಸ್ ಬಗ್ಗೆ ಆಗಿರಬಹುದು, ಯಾವುದನ್ನು ಕೂಡ ಮಕ್ಕಳ ಮುಂದೆ ಡಿಸ್ಕಸ್ ಮಾಡುವಂತಿಲ್ಲ. ಹಾಗಾಗಿ ಆರ್ಯಾಗೆ ಈ ಒಂದು ಕೇಸಿನ ಬಗ್ಗೆ ಯಾವುದೇ ಡೀಟೇಲ್ಸ್ ಹೇಳುತ್ತಾ ಇರಲಿಲ್ಲ. ಅಷ್ಟೇ ಅಲ್ಲ, ಪೊಲೀಸ್ ಅಧಿಕಾರಿಗಳು ಕೂಡ ವಾರ್ನ್ ಮಾಡ್ತಾರೆ, ಇನ್ಮೇಲಿಂದ ಯಾವುದೇ ಕಾರಣಕ್ಕೂ ಪೊಲೀಸ್ ಸ್ಟೇಷನ್ಗೆ ನೀನು ಬರಬಾರದು ಅಂತ. ನಾವು ನಿಮ್ಮ ತಂದೆ ತಾಯಿಯನ್ನು ಕೊಂದವರಿಗೆ ಖಂಡಿತವಾಗಿಯೂ ಶಿಕ್ಷೆ ಕೊಡಿಸುತ್ತೇವೆ, ನೀನು ಶಾಲೆಗೆ ಹೋಗಿ ಓದಿನ ಕಡೆ ಗಮನ ಕೊಡೋದನ್ನ ನೋಡು. ನಂತರ ಆರ್ಯ ಪೊಲೀಸ್ ಸ್ಟೇಷನ್ಗೆ ಬರೋದನ್ನ ಬಿಟ್ಬಿಡ್ತಾನೆ. ಆದರೆ ಆರ್ಯ ಸುಮ್ಮನೆ ಕೂರುವ ಬಾಲಕ ಅಂತೂ ಅಲ್ಲವೇ ಅಲ್ಲ. ಕೇವಲ 10 ವರ್ಷದ ಬಾಲಕ ಇನ್ವೆಸ್ಟಿಗೇಷನ್ ಮಾಡಲು ಶುರು ಮಾಡ್ತಾನೆ. ರಾಜೇಶ್ ಸಾವಿನ ಬಳಿಕ ರಾಜೇಶ್ನ ಎಲ್ಲಾ ವಸ್ತುಗಳು ಪೊಲೀಸ್ ಅಧಿಕಾರಿಗಳು ಪ್ರವೀಣ್ ಅವರಿಗೆ ಕೊಟ್ಟಿರ್ತಾರೆ. ಸ್ನೇಹಿತರೆ, ಪ್ರವೀಣ್ ಬಳಿ ಇದ್ದ ತಂದೆಯ ಮೊಬೈಲ್ ಫೋನ್ ಗೊತ್ತಿಲ್ಲದ ಹಾಗೆ ತಗೊಂಡು ಎಲ್ಲಾ ಹುಡುಕಲು ಶುರು ಮಾಡ್ತಾನೆ. ಮೊಬೈಲ್ ಫೋನ್ ಒಳಗಡೆ ಏನಾದ್ರೂ ಕ್ಲೂ ಸಿಗ್ಬೋದಾ, ಸಾಕ್ಷಿ ಸಿಗ್ಬೋದಾ ಅಂತ. ಪೊಲೀಸ್ ಅಧಿಕಾರಿಗಳು ಮೊಬೈಲ್ನಲ್ಲಿ ಇರುವ ಎಲ್ಲಾ ಡಾಟಾ ಕಾಪಿ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿರ್ತಾರೆ. ಆದರೆ ಯಾವುದೇ ಮಾಹಿತಿ ಸಿಕ್ಕಿರಲ್ಲ. ಈ ವಿಚಾರದ ಬಗ್ಗೆ ಆರ್ಯಾಗೂ ಗೊತ್ತಿರುತ್ತೆ. ಆದ್ರೂ ಕೂಡ ನಾನು ಒಂದು ಸಲ ಮೊಬೈಲ್ ಅನ್ನು ಪರಿಶೀಲನೆ ಮಾಡ್ತೀನಿ ಅಂತ ಇಡೀ ಮೊಬೈಲ್ ಅನ್ನು ಜಾಲಾಡ್ತಾನೆ. ಆದರೆ ಯಾವುದೇ ಮಾಹಿತಿ ಕೂಡ ಅನುಮಾನ ಬರುವ ಹಾಗೆ ಕಂಡು ಬರಲ್ಲ. ಪೊಲೀಸ್ ಅಧಿಕಾರಿಗಳು ರಾಜೇಶ್ ಅವರ ಎಲ್ಲಾ ವಸ್ತುವನ್ನು ಪ್ರವೀಣ್ ಅವರಿಗೆ ಹ್ಯಾಂಡ್ ಓವರ್ ಮಾಡಿರ್ತಾರೆ. ಮೊಬೈಲ್ ಆಗಿರಬಹುದು, ಬಟ್ಟೆ ಆಗಿರಬಹುದು, ಡಾಕ್ಯುಮೆಂಟ್ಸ್ ಆಗಿರಬಹುದು, ಒಟ್ಟು ರಾಜೇಶ್ಗೆ ಏನೇನು ಸಂಬಂಧಪಟ್ಟಿರುತ್ತೋ ಎಲ್ಲವೂ ಪ್ರವೀಣಿಗೆ ಕೊಟ್ಟಿದ್ದ ಕಾರಣ ಆರ್ಯ ತಂದೆಯ ಎಲ್ಲಾ ವಸ್ತುವನ್ನು ಪರಿಶೀಲನೆ ಮಾಡುತ್ತಾ ಇರುವಾಗ ಆರ್ಯಗೆ ಒಂದು ಸುಳಿವು ಸಿಗುತ್ತೆ.
ಪ್ರವೀಣ್ ಅವರ ರೂಮಲ್ಲಿ ಇರುವ ಒಂದು ವಾರ್ಡ್ರೋಬ್ ಒಳಗಡೆ ರಕ್ತಸಿಕ್ತವಾಗಿರುವ ಒಂದು ಕರ್ಚಿಪ್ ಮತ್ತು ಒಂದು ಕೆಮಿಕಲ್ ಬಾಟಲ್ ಸಿಗುತ್ತೆ. ಆರ್ಯ ಚಿಕ್ಕಪ್ಪ ಯಾವತ್ತೂ ಕೂಡ ಬಿಳಿ ಕರ್ಚಿಪ್ ಯೂಸ್ ಮಾಡಿಲ್ಲ ಅಂತ ಆರ್ಯಗೆ ಒಂದು ಮಾಹಿತಿ ಇರುತ್ತೆ. ಪ್ರವೀಣ್ ಅವರು ಬಳಸೋದು ಕೇವಲ ಕಲರ್ ಕಲರ್ ಆಗಿರುವ ಕರ್ಚಿಪ್ಗಳು. ರಾಜೇಶ್ ಅವರು ಮಾತ್ರ ಈ ಬಿಳಿ ಕರ್ಚಿಪ್ ಅನ್ನು ಬಳಸ್ತಾ ಇದ್ರು. ಈ ರಕ್ತ ಆಗಿರುವ ಹ್ಯಾಂಡ್ ಕರ್ಚಿಪ್ ನಮ್ಮ ತಂದೆಯವರದಿದ್ದ ಹಾಗೆ ಇದೆ ಅಲ್ವಾ ಅಂತ ಅನುಮಾನ. ರಾಜೇಶ್ ಅವರು ಸತ್ತ ಮೇಲೆ ಪ್ರವೀಣ್ ಆರ್ಯನ ತುಂಬಾ ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಪ್ರತಿದಿನ ಹೊಸ ಹೊಸ ಬಟ್ಟೆ ಕೊಡಿಸೋದು, ಹೊಸ ಹೊಸ ಆಟಿಕೆಗಳನ್ನು ಕೊಡಿಸೋದು, ಅಷ್ಟೇ ಅಲ್ಲ ದೊಡ್ಡ ಇಂಟರ್ನ್ಯಾಷನಲ್ ಸ್ಕೂಲಿಗೂ ಕೂಡ ಅಡ್ಮಿಷನ್ ಮಾಡಿಸೋದಕ್ಕೆ ಮುಂದಾಗಿರ್ತಾರೆ. ಪ್ರವೀಣ್ ಅವರ ನಡವಳಿಕೆ ಆರ್ಯಾಗೆ ದೊಡ್ಡ ಅನುಮಾನ ತರುತ್ತೆ. ಯಾಕಪ್ಪ ಅಂತಂದ್ರೆ ರಾಜೇಶ್ ಅವರ ಸ್ವಂತ ತಮ್ಮ ಪ್ರವೀಣ್ ಆರ್ಯಾಗೆ ಚಿಕ್ಕಪ್ಪ ಆಗಬೇಕು. 10 ವರ್ಷದಲ್ಲಿ ಒಂದೇ ಒಂದು ಸಲನು ಮನೆಗೆ ಬಂದಿಲ್ಲ. ಕೇವಲ ಒಂದೇ ಒಂದು ಸಲನು ಆರ್ಯನು ಮಾತಾಡ್ಸಿಲ್ಲ, ತಂದೆ ತಾಯಿನೂ ಮಾತಾಡ್ಸಿಲ್ಲ. ಆರ್ಯ ಚಿಕ್ಕಪ್ಪನ ನೋಡಿಲ್ಲ, ಮಾತನಾಡ್ಸಿಲ್ಲ. ಚಿಕ್ಕಪ್ಪ ಕೂಡ ಆರ್ಯನ ನೋಡಿಲ್ಲ, ಮಾತನಾಡ್ಸಿಲ್ಲ. ಹೀಗಿರುವಾಗ ಇಷ್ಟೊಂದು ಪ್ರೀತಿ ಬರಲು ಹೇಗೆ ಸಾಧ್ಯ? ಆರ್ಯ ತಂದೆ ರಾಜೇಶ್ ಶರ್ಮಾ ಅವರು ಯಾವಾಗಲೂ ಹೇಳುತ್ತಾ ಇದ್ರಂತೆ, ನನ್ನ ತಮ್ಮ ಪ್ರವೀಣ್ ನನ್ನನ್ನು ಮಾತೇ ಆಡಿಸಲ್ಲ, ಒಂದೇ ಒಂದು ಸಲನು ಮನೆಗೆ ಬರ್ಲಿಲ್ಲ, ಕಷ್ಟಕ್ಕೆ ಆಗಲಿಲ್ಲ, ಸುಖದಲ್ಲಿ ಜೊತೆಗೆ ಇಲ್ಲ. ಯಾವುದೇ ಮದುವೆ ಸಮಾರಂಭಗಳಿದ್ರೂ ಕೂಡ ನಾನು ಹೋದ ಕಡೆ ಅವನು ಬರಲ್ಲ, ಅವನು ಹೋದ ಕಡೆ ನಾನು ಹೋಗಲ್ಲ, ನಮ್ಮ ಕುಟುಂಬ ಕಂಡರೆ ಅವನಿಗೆ ಆಗಲ್ಲ ಅಂತ ಹೇಳ್ತಾ ಇದ್ರಂತೆ. ಪೊಲೀಸ್ ಅಧಿಕಾರಿಗಳಿಗೆ ತನಿಖೆ ತಡ ಆಗುತ್ತಾ ಇರೋದು ಒಂದೇ ಕಾರಣಕ್ಕೆ. ಅದೇನಪ್ಪಾ ಅಂತಂದ್ರೆ ಕೊಲೆ ಮಾಡಿರುವ ಜಾಗದಲ್ಲಿ ಯಾರು ಕೂಡ ಐ ವಿಟ್ನೆಸ್ ಇಲ್ಲ, ಸುತ್ತಮುತ್ತ ಎಲ್ಲೂ ಕೂಡ CCTV footage ಇಲ್ಲ. ಅಕ್ಕಪಕ್ಕದ ಮನೆಯವರು ಎಲ್ಲರೂ ಕೂಡ ಕೆಲಸಕ್ಕೆ ಹೋಗಿ ಸಂಜೆ ವಾಪಸ್ ಬರೋದು. ಅಕ್ಕಪಕ್ಕದ ಮನೆಯಲ್ಲಿರುವ ಯಾರಿಗೂ ಕೂಡ ಕೊಲೆ ಬಗ್ಗೆ ಗೊತ್ತಿಲ್ಲ. ಈ ಎಲ್ಲಾ ಕಾರಣಗಳಿಂದ ತನಿಖೆ ವಿಳಂಬ ಆಗ್ತಾ ಇದೆ. ಆರ್ಯಾಗೆ ಅತಿ ದೊಡ್ಡ ಸುಳಿವು ಚಿಕ್ಕಪ್ಪನ ಮನೆಯಲ್ಲಿ ಸಿಗುತ್ತೆ. ಸುಳಿವು ಅನ್ನೋದಕ್ಕಿಂತ ಕೊಲೆಗಾರನೇ ಸಿಕ್ಬಿಟ್ಟ ಅಂತ ಹೇಳಿದರೂ ತಪ್ಪಾಗಲ್ಲ. ಸ್ನೇಹಿತರೆ, ನಿಮ್ಮ ತಲೆಯಲ್ಲಿ ಈಗ ಒಂದು ಪ್ರಶ್ನೆ ಓಡುತ್ತಾ ಇದೆ, ಆರ್ಯ ಮನೆ ಒಳಗಡೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು ಚಿಕ್ಕಪ್ಪನಿಗೆ ಗೊತ್ತಾಗ್ತಾ ಇಲ್ವಾ ಅಂತ. ಖಂಡಿತವಾಗಿಯೂ ಗೊತ್ತಾಗುತ್ತಿಲ್ಲ. ಪ್ರವೀಣ್ ಅವರದ್ದು ಸ್ವಂತ ಬಂಗಾರದ ಅಂಗಡಿ ಇರುತ್ತೆ. ಬೆಳಗ್ಗೆ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರು 9 ಗಂಟೆಗೆ ಅಂಗಡಿಗೆ ಹೋಗ್ತಾರೆ. ಮತ್ತೆ ಮನೆಗೆ ವಾಪಸ್ ಬರುತ್ತಾ ಇದ್ದದ್ದು ರಾತ್ರಿ 7:30 ಅಥವಾ 8 ಗಂಟೆಗೆ. ಸ್ನೇಹಿತರೆ, ಆರ್ಯ ಕೂಡ ಬೆಳಗ್ಗೆ 9 ಗಂಟೆಗೆ ಶಾಲೆಗೆ ಹೋಗಬೇಕು. ಆರ್ಯ ಶಾಲೆಗೆ ಹೋಗುವ ಹಾಗೆ ನಾಟಕ ಮಾಡ್ತಾನೆ. ಚಿಕ್ಕಪ್ಪ ಚಿಕ್ಕಮ್ಮ ಅಂಗಡಿಗೆ ಹೋದ ಮೇಲೆ ಆರ್ಯ ಮತ್ತೆ ವಾಪಸ್ ಬಂದು ಆರ್ಯನ ಬಳಿ ಒಂದು ಸ್ಪೇರ್ ಕೀ ಇರುತ್ತೆ. ಸ್ಪೇರ್ ಕೀ ಉಪಯೋಗಿಸಿ ಮನೆ ಒಳಗಡೆ ಹೋಗ್ತಾನೆ. ಯಾವಾಗ ಆರ್ಯನಿಗೆ ಚಿಕ್ಕಪ್ಪ ಚಿಕ್ಕಮ್ಮನ ಮೇಲೆ ಅನುಮಾನ ಬರೋದಕ್ಕೆ ಶುರು ಆಗುತ್ತೋ ಮನೆಯ ಒಂದು ಸ್ಪೇರ್ ಕೀಯನ್ನು ಗೊತ್ತಿಲ್ಲದ ಹಾಗೆ ಕದ್ದಿರ್ತಾನೆ. ಆರ್ಯನಿಗೆ ಸಿಕ್ಕ ಸುಳಿವು ಯಾವುದು ಗೊತ್ತಾ? ಮಾಂಗಲ್ಯ ಸರ. ಆರ್ಯ ತಾಯಿಯ ಮಾಂಗಲ್ಯ ಸರ ಚಿಕ್ಕಪ್ಪನ ರೂಮಲ್ಲಿ ಇರುತ್ತೆ. ಸ್ನೇಹಿತರೆ, ಮಾಂಗಲ್ಯ ಸರ ಯಾವಾಗ ಸಿಗುತ್ತೋ ಎದ್ದು ಬಿದ್ದು ಆರ್ಯ ಓಡಲು ಶುರು ಮಾಡ್ತಾನೆ. ನನ್ನ ತಂದೆ ತಾಯಿಯನ್ನು ಕೊಂದ ಕೊಲೆಗಾರ ಸಿಕ್ಬಿಟ್ಟ ಅಂತ ಕೂಗಾಡುತ್ತಾ ಕಿರ್ಚಾಡುತ್ತಾ ಪೊಲೀಸ್ ಸ್ಟೇಷನ್ ಒಳಗಡೆ ಬರ್ತಾನೆ. ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲಾ ಮಾಹಿತಿ ಗೊತ್ತಾಗುತ್ತೆ. ತಕ್ಷಣ ಚಿಕ್ಕಪ್ಪ ಚಿಕ್ಕಪ್ಪನನ್ನು ಅಂಗಡಿಯಲ್ಲೇ ಆನ್ ಸ್ಪಾಟ್ ಅರೆಸ್ಟ್ ಮಾಡಿ ಬಿಡ್ತಾರೆ. ಪೊಲೀಸ್ ಅವರ ಸ್ಟೈಲಲ್ಲಿ ಏರೋಪ್ಲೇನ್ ಹತ್ತಿಸಿದಾಗ ಚಿಕ್ಕಪ್ಪ ಎಲ್ಲ ಬಾಯಿ ಬಿಡ್ತಾನೆ. ಸ್ನೇಹಿತರೆ, ರಾಜೇಶ್ ಶರ್ಮಾ ಮತ್ತು ಪ್ರವೀಣ್ ಶರ್ಮಾ ಅವರ ತಂದೆಯ ಬಳಿ 2 ಕೋಟಿ ರೂಪಾಯಿ ಬೆಲೆ ಬಾಳುವ ಒಂದು ಪ್ರಾಪರ್ಟಿ ಇರುತ್ತೆ. ತಂದೆ ಏನ್ ಮಾಡ್ತಾರೆ, ಆ ಪ್ರಾಪರ್ಟಿಯನ್ನ ರಾಜೇಶ್ ಶರ್ಮಾ ಅವರ ಹೆಸರಿಗೆ ಬರೀತಾರೆ. ಪ್ರವೀಣ್ ಶರ್ಮಾ ಅವರಿಗೆ ಕೊಡೋದಿಲ್ಲ. ಕಾರಣ ಇಷ್ಟೇ, ರಾಜೇಶ್ ಶರ್ಮಾ ಅವರ ಬಳಿ ತುಂಬಾ ದುಡ್ಡಿರಲ್ಲ, ಸಣ್ಣ ಕೆಲಸದಲ್ಲಿ ಜೀವನ ಮಾಡ್ತಾ ಇರ್ತಾರೆ, ಕಮ್ಮಿ ಸಂಬಳ. ಮುಂದೊಂದು ದಿನ ಈ 2 ಕೋಟಿ ರೂಪಾಯಿ ಪ್ರಾಪರ್ಟಿ ಆರ್ಯ ಭವಿಷ್ಯಕ್ಕೆ ಉಪಯೋಗ ಆಗುತ್ತೆ ಅಂತ ಪ್ರವೀಣ್ ಶರ್ಮಾ ಬಂಗಾರದ ಅಂಗಡಿ ಶುರು ಮಾಡಿ ಲಕ್ಷ ಲಕ್ಷ ದುಡಿತಾ ಇರ್ತಾನೆ. ವರ್ಷದ ಆದಾಯ 2 ಕೋಟಿಗೂ ಹೆಚ್ಚಿರುತ್ತೆ. ಪ್ರವೀಣ್ ಬಂಗಾರದ ಅಂಗಡಿಯಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ದುಡಿತಾ ಇದ್ದ ಕಾರಣ ತಂದೆ ಪ್ರಾಪರ್ಟಿನ ರಾಜೇಶ್ ಹೆಸರಿಗೆ ಬರೀತಾರೆ. ಪ್ರವೀಣ್ ಈ ಪ್ರಾಪರ್ಟಿ ನನಗೆ ಸೇರಬೇಕಾಗಿತ್ತು, ಅಣ್ಣನಿಗೆ ಹೇಗೆ ಕೊಟ್ರಿ ಅಂತ ಅಣ್ಣನನ್ನು ಮಾತನಾಡಿಸೋದೇ ಬಿಟ್ಬಿಡ್ತಾನೆ. ರಾಜೇಶ್ ಶರ್ಮಾ ಪ್ರಾಪರ್ಟಿ ಸೇಫ್ ಆಗಿ ಇರ್ಲಿ ಅಂತ ತಂದೆ ಕೊಟ್ಟಿದ್ದ ಪ್ರಾಪರ್ಟಿನ ಮಗ ಆರ್ಯ ಹೆಸರಲ್ಲಿ ಬರೆದ್ಬಿಡ್ತಾನೆ. ಆರ್ಯಾಗೆ 18 ವರ್ಷ ತುಂಬುವ ತನಕ ಪ್ರಾಪರ್ಟಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ, ತಂದೆಯ ಪ್ರಾಪರ್ಟಿ ಸೇಫ್ ಆಗಿ ಇರುತ್ತೆ ಅಂತ ಯೋಚನೆ. ಆದರೆ ಕ್ಯಾಲ್ಕುಲೇಷನ್ ಎಲ್ಲ ಉಲ್ಟಾ ಆಗುತ್ತೆ. ಪ್ರವೀಣ್ ಶರ್ಮಾ ಯಾವ ತರ ಯೋಚನೆ ಮಾಡ್ತಾನೆ ಅಂತಂದ್ರೆ, ಆರ್ಯ ತಂದೆ ತಾಯಿನ ಕೊಂದುಬಿಟ್ಟು ಆರ್ಯನ 18 ವರ್ಷಗಳ ತನಕ ತುಂಬಾ ಚೆನ್ನಾಗಿ ನೋಡ್ಕೊಂಡು ನಂತರ ಆರ್ಯನ ಕೈಯಿಂದ ಪ್ರಾಪರ್ಟಿನ ನಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಆರ್ಯನ ಕೊಲ್ಲೋದು. ಆರ್ಯ ಶಾಲೆಗೆ ಹೋದಾಗ ಪ್ರವೀಣ್ ಮನೆಗೆ ನುಗ್ಗಿ ಸ್ವಂತ ಅಣ್ಣ ಅತ್ತಿಗೆಯನ್ನ ಕೊಲ್ತಾನೆ. ರಾಜೇಶ್ ಅವರ ಬಿಳಿ ಕರ್ಚಿಪ್ ಮತ್ತು ಮೀನಾ ಅವರ ಮಾಂಗಲ್ಯ ಸರದಲ್ಲಿ ಪ್ರವೀಣ್ ಅವರ ಫಿಂಗರ್ ಪ್ರಿಂಟ್ ಇರುತ್ತೆ. ಸಾಕ್ಷಿ ಸಿಗಬಾರದು ಅಂತ ಮಾಂಗಲ್ಯ ಸರ ಮತ್ತು ರಕ್ತ ಸಿಕ್ತ ಆಗಿರುವ ಕರ್ಚಿಪ್ ಅನ್ನು ತಗೊಂಡು ಹೋಗ್ತಾನೆ. ಯಾವುದೋ ಒಂದು ಕೆಮಿಕಲ್ ಬಳಸಿ ಎಲ್ಲಾ ಫಿಂಗರ್ ಪ್ರಿಂಟ್ ಅನ್ನು ಅಳಿಸಿ ಬಿಡ್ತಾನೆ. ಸ್ನೇಹಿತರೆ, ಇದೇ ಕಾರಣದಿಂದ ಹೇಳೋದು, ಆಸೆಗೆ ಕೊನೆ ಇಲ್ಲ, ಹಣದ ಮೋಹಕ್ಕೆ ಮಿತಿ ಇಲ್ಲ. ಪ್ರವೀಣಿನ ಒಂದು ಕೆಟ್ಟ ಯೋಚನೆ ಆರ್ಯ ಕುಟುಂಬ ನುಚ್ಚು ನೂರಾಗಿ ಬಿಡುತ್ತೆ. ಆರ್ಯ ಅವರ ತಂದೆ ತಾಯಿ ಭೂಮಿ ಮೇಲೆ ಇಲ್ಲ, ಚಿಕ್ಕಪ್ಪ ಚಿಕ್ಕಮ್ಮ ಜೈಲಲ್ಲಿ ಇದ್ದಾರೆ. ಆರ್ಯ ಈಗ ಅನಾಥಾಶ್ರಮದಲ್ಲಿ ಬೆಳೆಯುತ್ತಾ ಇದ್ದಾನೆ. ಆರ್ಯ ಏನ್ ಹೇಳ್ತಾನೆ ಗೊತ್ತಾ? ನನ್ನ ತಂದೆ ತಾಯಿ ಈಗ ಇಲ್ಲ, ತಂದೆ ತಾಯಿಯನ್ನು ಕೊಂದವರಿಗೆ ಶಿಕ್ಷೆ ಆಗುತ್ತಾ ಇದೆ. ನನ್ನ ತಂದೆ ತಾಯಿ ನಾನು ದೊಡ್ಡ ವ್ಯಕ್ತಿಯಾಗಿ ಬೆಳೆಯೋದನ್ನ ನೋಡಬೇಕು ಅಂತ ಹೇಳಿದ್ರು. ನಾನು ದೊಡ್ಡ ಸಾಧನೆ ಮಾಡಿ ತೋರಿಸುತ್ತೇನೆ. ನನ್ನ ತಂದೆ ತಾಯಿ ಸ್ವರ್ಗದಿಂದ ನನ್ನನ್ನು ನೋಡಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರ ಆಸೆಯನ್ನು ನಾನು ಈಡೇರಿಸುತ್ತೇನೆ ಅಂತಾನೆ. ಸ್ನೇಹಿತರೆ, ಜೀವನದಲ್ಲಿ ಆರ್ಯ ಸಕ್ಸಸ್ಫುಲ್ ಆಗಿ ಬೆಳೀಲಿ ಅಂತ ಆಲ್ the best ಹೇಳೋಣ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ.